ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ರಾಹು ಗೊಚಾರ ಫಲ 2025 ಹಾಗೂ 26, 18 ವರ್ಷಕ್ಕೊಮ್ಮೆ ರಾಹುವಿನ ಪ್ರವೇಶ ಕುಂಭರಾಶಿಗೆ ಆಗತ್ತೆ. ರಾಹು ಪ್ರತಿಯೊಂದು ರಾಶಿಯಲ್ಲಿಯೂ 1.5 ವರ್ಷಗಳ ಕಾಲ ಇರೋದ್ರಿಂದ ರಾಹುವಿನ ಗೋಚಾರ ಫಲ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಅಂದರೆ 1.5 ವರ್ಷ ಅಂದರೆ ದೀರ್ಘಾವಧಿ ಆಗೋದ್ರಿಂದ ಎಲ್ಲಿ ಗುರು ಇರ್ಬೋದು ಅಥವಾ ಶನಿ ಇರ್ಬೋದು, ರಾಹು ಇರ್ಬೋದು, ದೀರ್ಘಾವಧಿಯವರೆಗೆ ಒಂದು ರಾಶಿಯಲ್ಲಿ ಇರ್ತಾರೆ. ಹಾಗಾಗಿ ಅವರ ಒಂದು ಪ್ರವೇಶ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಕೆಲವರು ಪ್ರಶ್ನೆ ಮಾಡ್ತೀರಾ, ಈ ಒಂದು ಲಗ್ನದಿಂದ ನೋಡಬೇಕು ಅಥವಾ ರಾಶಿಯಿಂದ ನೋಡಬೇಕು ಗೋಚಾರ ಫಲಗಳನ್ನ. ಇದಕ್ಕೆ ಉತ್ತರ ಏನು ಅಂತಂದರೆ, ಈಗ ನಾವು ಲಗ್ನ ಕುಂಡ್ಲಿ ನೋಡ್ತೀವಿ, ಆಗ ನಾವು ಎಲ್ಲಿಂದ ನೋಡ್ತೀವಿ? ಲಗ್ನದಿಂದಲೇ ನೋಡ್ತೀವಿ. ಲಗ್ನದಿಂದ ನೋಡಿದಾಗ ಮಾತ್ರ ನಾವು ಘಟನಾವಳಿಗಳನ್ನು ಪ್ರೆಡಿಕ್ಷನ್ ಮಾಡೋದಕ್ಕೆ ಆಗುತ್ತೆ. ನಮಗೆ ಏನಾದರೂ ಒಂದು ಮಾನಸಿಕ ಸ್ಥಿತಿಗತಿಯ ಬಗ್ಗೆ ತಿಳ್ಕೊಳ್ಬೇಕು ಅಂತಂದರೆ ಅಲ್ಲಿ ರಾಶಿಯಿಂದ ನೋಡ್ಬೋದು ಅಥವಾ ಚಂದ್ರನಿಂದ ನೋಡ್ಬೋದು. ಅದಕ್ಕೆ ಗೋಚಾರ ಫಲವನ್ನು ಲಗ್ನದಿಂದಲೇ ನೋಡಲಾಗತ್ತೆ. ಇದು ಒಂದು. ಇನ್ನು ಕೆಲವರು ಪ್ರಶ್ನೆ ಮಾಡ್ತಾರೆ, ರಾಹು ಗೋಚಾರ ಫಲ ಅಂದರೆ ಎಲ್ರಿಗೂ ಅನ್ವಯ ಆಗುತ್ತಾ? ಎಲ್ಲರೂ ಈ ರಾಹು ಗೋಚಾರ ಫಲವನ್ನು ತಮ್ಮ ತಮ್ಮ ಒಂದು ಕುಂಡಲಿಗೆ ಅಪ್ಲೈ ಮಾಡ್ಕೋಬೋದಾ? ಇದಕ್ಕೆ ಮುಖ್ಯವಾಗಿ ಏನಂತಂದರೆ, ಯಾರು ಯಾರಿಗೆ rahu dasha ಮತ್ತು ಭುಕ್ತಿ ನಡೀತಾ ಇರುತ್ತೋ, ಅಂತರ್ಭುಕ್ತಿ ಒಂದು ತಿಂಗಳ 2 ತಿಂಗಳ ಇರುತ್ತೆ, ಭಾಳ ಶಾರ್ಟ್ ಪೀರಿಯಡ್ ಅದು. ಆದರೆ ಮತ್ತೆ ಅಲ್ಲಿ ರಾಹುವಿನ ದಶ ಇರ್ಬೋದು, 18 ವರ್ಷಗಳ ಕಾಲ ಇರುತ್ತೆ. ಕೆಲವರಿಗೆ ಅರ್ಧ ದಶೆ ಮುಗ್ದಿರ್ಬೋದು, ಕೆಲವರಿಗೆ ಇನ್ನೂ ಹಲವಾರು ಸಮಯ ಇದ್ದಿರ್ಬೋದು. ಅದೇ ರೀತಿ ಭುಕ್ತಿ, ಈ ರೀತಿ rahu dasha ಮತ್ತು ಭುಕ್ತಿ ಸ್ವಲ್ಪ ಸಮಯದವರೆಗೆ ನಡೆಯೋದ್ರಿಂದ ಯಾರ್ಯಾರಿಗೆ rahu dasha ಮತ್ತು ಭುಕ್ತಿ ಇದೆಯೋ ಅವರಿಗೆಲ್ಲರಿಗೂ ಈ ರಾಹು ಗೋಚಾರ ಫಲ ಅನ್ವಯ ಆಗುತ್ತೆ. ಅದಕ್ಕೆ ರಾಹುವಿನ ಗೋಚಾರ ಫಲ ನಾವು rahu dasha ಮತ್ತು ಭುಕ್ತಿ ನಡೀತಾ ಇದ್ದರೆ ಇದನ್ನು ಟ್ರಾನ್ಸಿಟನ್ನು ಅಂದರೆ ಗೋಚಾರ ಫಲವನ್ನು ಗಣನೆಗೆ ತೆಗೆದುಕೊಂಡು ಪ್ರೆಡಿಕ್ಷನನ್ನು ಮಾಡಬೇಕು. ಹಾಗಾದರೆ ನಾವು ರಾಹು ಗೋಚಾರ ಫಲ ಯಾವ ಯಾವ ಲಗ್ನದವರಿಗೆ ಹೇಗಿರುತ್ತೆ ಅಂತ ನೋಡೋಣ. ಹಿಂದೆ ರಾಹು ಮೀನ ಒಂದು ರಾಶಿಯಲ್ಲಿ ರಾಹುವಿನ ಪ್ರವೇಶ ಆಗಿತ್ತು. ಆದರೆ ಈಗ ಅಂದರೆ 18 ಮೇ 2025ರಿಂದ ರಾಹುವಿನ ಪ್ರವೇಶ ಕುಂಭರಾಶಿಗೆ ಆಗಿದೆ. ರಾಹು ರೆಟ್ರೋ ಅಂದರೆ ವಕ್ರಿಯಾಗಿ ಚಲನೆ ಮಾಡೋದ್ರಿಂದ ರಾಹುವಿನ ಮುಂದಿನ ಅಂದರೆ 1.5 ವರ್ಷದ ಆದ ನಂತರ ರಾಹುವಿನ ಒಂದು ಪ್ರವೇಶ ಕುಂಭರಾಶಿಯಿಂದ ಮಕರ ರಾಶಿಗೆ ಆಗುತ್ತೆ. ಈಗ ರಾಹುವಿನ ಪ್ರವೇಶ ಕುಂಭರಾಶಿಯಲ್ಲಿ ಇದೆ. ಅದಕ್ಕೆ ನಾವು ಕುಂಭರಾಶಿಯಲ್ಲಿ ರಾಹು ಇದ್ದಾನೆ ಅಂತ ಪರಿಗಣನೆಗೆ ತೆಗೆದುಕೊಂಡು ಅಲ್ಲಿ ನಾವು ರಾಹುವಿನ ಗೋಚಾರ ಫಲವನ್ನು ನೋಡಬೇಕು. ಇಲ್ಲಿ ನಾವು ನೋಡೋಣ ಲಗ್ನ. ಹಾಗಾದರೆ ನಾವು ಕುಂಭ ಒಂದು ರಾಶಿಯಲ್ಲಿ ರಾಹುವಿನ ಪ್ರವೇಶ ಇರೋದ್ರಿಂದ ಕುಂಭ ಲಗ್ನದಿಂದ ತೆಗೆದುಕೊಳ್ಳೋಣ. ಯಾರ್ಯಾರ ಲಗ್ನ ಕುಂಭ ಲಗ್ನ ಆಗಿದೆಯೋ ಅವರಿಗೆ rahu dasha ಮತ್ತು ಭುಕ್ತಿ ನಡೀತಿರಬೇಕು. ಕುಂಭ ಲಗ್ನದಲ್ಲಿ ಒಂದು ವೇಳೆ ರಾಹು ಇದ್ದರೆ ಆಗ ರಾಹುವಿನ ಪ್ರವೇಶ ಲಗ್ನದಲ್ಲಿ ಆದಾಗಾಯಿತು. ಆಗ ಅಂದರೆ ಒಂದನೇ ಮನೆಯಲ್ಲಿ ಆದಾಗಾಯಿತು. ಅಂಥ ಸಂದರ್ಭದಲ್ಲಿ ಅವರಿಗೆ ಮನಸ್ಸು ಬಹಳ ಚಂಚಲ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಯಾಕೆ ಅಂತಂದರೆ ರಾಹುವಿನ ಗುಣ ಮಾಯೆ, ಆಸೆ, ಭಾಳಷ್ಟು ಆಸೆ ಉಟ್ಕೊಳ್ಳೋದಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಭಾಳಷ್ಟು ಗೊಂದಲಗಳು, ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು, ಹಾಗಿರಬೇಕು, ಹೀಗಿರಬೇಕು. ಅದೇ ಒಂದು ಸಮಯದಲ್ಲಿ ಕೇತುವಿನ ಸಹ ಗೋಚಾರ ನಡೀತಾ ಇರುತ್ತೆ. ಆದರೆ ನಾವಿಲ್ಲಿ ರಾಹು ಗೋಚಾರವನ್ನು ಮುಖ್ಯವಾಗಿ ಗಣನೆಗೆ ತೆಗೆದುಕೊಂಡು ನೋಡ್ತಾ ಇರೋ ಕಾರಣ ರಾಹುವಿನ ಮೇಲೆ ಫೋಕಸ್ ಮಾಡಿದ್ದೇವೆ. ಮತ್ತು ವ್ಯಕ್ತಿಗೆ ಬಹಳಷ್ಟು ಯೋಚನೆಗಳು ಕಾಡೋದಕ್ಕೆ ಶುರುವಾಗುತ್ತೆ. ಹಾಗಾದರೆ ಹೇಗೆ, ಹೀಗಾದರೆ ಹೇಗೆ, ಹಾಗೆ ಮಾಡಿದರೆ ಹೇಗೆ, ಹೀಗೆ ಮಾಡಿದರೆ ಹೇಗೆ. ಇಷ್ಟಲ್ಲದೆ ವ್ಯಕ್ತಿಗೆ ಮುಖ್ಯವಾಗಿ ಒಂದು ಏನಾದರೂ ಕಾಯಿಲೆ, ಇನ್ಫೆಕ್ಷನ್ ಆಗ್ಬೋದು, ಅಥವಾ ಅತಿಯಾಗಿ ತಲೆಯಲ್ಲಿ ವಿಚಾರಗಳು ಓಡೋದಾಗಿರ್ಬೋದು, ಆಗ್ಬೋದು. ಮತ್ತು ಮನಸ್ಸು ಬಹಳಷ್ಟು ಚಂಚಲ ಆಗೋದ್ರಿಂದ ಇಲ್ಲಿ ಕೆಲವೊಂದು ಸಾರಿ ತಪ್ಪು ಒಂದು ಹಾದಿಗೂ ತಪ್ಪು ನಿರ್ಣಯಕ್ಕೂ ಅವಕಾಶ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಅದಕ್ಕೆ ಹಿರಿಯರೊಂದಿಗೆ ಬಲ್ಲವರೊಂದಿಗೆ ಪರಾಮರ್ಶಿಸಿ ಕೆಲವೊಂದು ನಿರ್ಣಯಗಳನ್ನು ತೆಗೆದುಕೊಳ್ಳೋದು ಉತ್ತಮ. ಮೀನ ಲಗ್ನ ಆಗಿರುತ್ತೋ, ಮೀನ ಲಗ್ನ ಅಂತ ಬಂದಾಗ ರಾಹು ಮೀನ ಲಗ್ನದಿಂದ ಎಷ್ಟನೇ ಮನೆಯಲ್ಲಿ ಇರ್ತಾನೆ? 12ನೇ ಮನೆಯಲ್ಲಿ ಇರ್ತಾನೆ. ಅಂದರೆ ವ್ಯಯಭಾವ ಆಯಿತು, ಬಹಳಷ್ಟು ಖರ್ಚುಗಳು ಆಗುತ್ತೆ. ವ್ಯಕ್ತಿಗೆ ಗೊತ್ತಿಲ್ಲದಂತೆಯೇ ಖರ್ಚುಗಳು ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಇಲ್ಲ ಅಂತಂದರೆ ಬೇರೆಯವರಿಗಾಗಿ ಖರ್ಚು ಮಾಡುವಂತಹ ಪ್ರಸಂಗ ಬರುತ್ತೆ. ಇಲ್ಲ ಅಂತಂದರೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗೋದು ಅಥವಾ ಏನಾದರೂ ಒಂದು ತೊಂದರೆ ಆಗಿ ಅವರಿಗೆ ಹಾಸ್ಪಿಟ್ಲಿಗೆ ಬಹಳಷ್ಟು ಖರ್ಚು ಮಾಡುವಂತಹ ಒಂದು ಸಂದರ್ಭ ಎದುರಾಗುತ್ತೆ. ಅಲ್ಲದೆ ಕೆಲವೊಮ್ಮೆ ಫಾರಿನಿಗೆ ಹೋಗೋಕ್ಕೆ ಎಷ್ಟು ಒಂದು ಪ್ರಯತ್ನ ಪಟ್ಟರೂ ಆಗದೇ ಇರ್ಬೋದು. ಆದರೆ ಈ ಒಂದು ಸಂದರ್ಭದಲ್ಲಿ ಫಾರಿನ್ಗೆ ಹೋಗುವಂತಹ ಯೋಗನೂ ನಿರ್ಮಾಣ ಆಗುತ್ತೆ. ಜೊತೆಗೆ ವ್ಯಕ್ತಿ ಹಲವಾರು ಸಂದರ್ಭಗಳಿಗೆ ಅನುಸಾರವಾಗಿ, ಅಂದರೆ ಆ ಒಂದು ಸಂದರ್ಭ ಎದುರಾಗಿತ್ತು ಅಂತಂದರೆ ಮನೆಯವರಿಂದ ಅಥವಾ ತನ್ನ ಪ್ರೀತಿ ಪಾತ್ರರಿಂದ ಬಹಳ ದೂರಕ್ಕೆ ಹೋಗುವಂತಹ ಸಂದರ್ಭನೂ ಎದುರಾಗತ್ತೆ. ಈ ರೀತಿ ಒಂದು ವೇಳೆ ಮೀನ ಲಗ್ನದವರಿಗೆ ರಾಹು ಕುಂಭ ರಾಶಿಯಲ್ಲಿದ್ದಾಗ, ಅಂದರೆ ಅರ್ಥಾತ್ 12ನೇ ಮನೆಯಾಗುತ್ತೆ, ಅಲ್ಲಿ ಇದ್ದರೆ ಈ ರೀತಿ ಒಂದು ಸಿಚುವೇಶನ್ಗಳು ಬರುತ್ತೆ. ಇನ್ನು ಒಂದು ವೇಳೆ ಮೇಷ ಲಗ್ನ ಇದ್ದರೆ ರಾಹು ಎಷ್ಟನೇ ಮನೆಯಲ್ಲಿದ್ದಾಗಾಯಿತು? 11ನೇ ಮನೆಯಲ್ಲಿ ಇದ್ದಾಗಾಯಿತು ಮೇಷ ಲಗ್ನದವರಿಗೆ. ಮೇಷ ಲಗ್ನದವರಿಗೆ ರಾಹು 11ನೇ ಮನೆಯಲ್ಲಿರೋದ್ರಿಂದ ಒಂದಿಷ್ಟು ಲಾಭವನ್ನು ತಂದುಕೊಟ್ರು. ಅಂದರೆ ಏನಾದರೂ ಬಿಸ್ನೆಸ್ ಮಾಡ್ತಾ ಇರ್ಬೋದು ಅಥವಾ ಇನ್ಯಾವುದಾದ್ರೂ ಒಂದು ಹೂಡಿಕೆಗಳನ್ನು ಮಾಡಿರ್ಬೋದು, ಇನ್ವೆಸ್ಟ್ಮೆಂಟ್ ಇರ್ಬೋದು, ಅದರಲ್ಲಿ ಲಾಭ ಬರುತ್ತೆ. ಆದರೆ ಅದೇ ಒಂದು ಸಂದರ್ಭದಲ್ಲಿ ಫ್ರೆಂಡ್ಸಿಂದ ಮೋಸ ಆಗುತ್ತೆ. ಅದಕ್ಕೆ ತತ್ಕ್ಷಣವಾಗಿ ಫ್ರೆಂಡ್ಸ್ ಹೇಳಿದರು, ಫ್ರೆಂಡ್ಸು ನನಗೆ ಈ ಸಜೆಷನ್ ಕೊಟ್ಟರು ಅಂತ ತಕ್ಷಣ ಇಮಿಡಿಯೇಟಾಗಿ ನಿರ್ಣಯಕ್ಕೆ ಬರೋದಕ್ಕಿಂತ ಒಂದೆರಡು ಬಾರಿ ಆಲೋಚನೆ ಮಾಡೋದು ಒಳ್ಳೆಯದು. ಯಶಸ್ಸು ಬರುತ್ತೆ, ಹಾಗೆಯೇ ಆ ವ್ಯಕ್ತಿ ಮುಂದಕ್ಕೆ ಹೋಗೋದಕ್ಕೆ ಅವನ ಒಂದು ದಾರಿಗಳು ತೆರೆದುಕೊಳ್ಳುತ್ತೆ, ಎಲ್ಲವೂ ಆಗುತ್ತೆ. ಆದರೆ ಬಹುಮುಖ್ಯವಾಗಿ ಫ್ರೆಂಡ್ಸಿಂದ, ರಿಲೇಟಿವ್ಸಿಂದ ಮೋಸ ಹೋಗುವಂತಹ ಸಾಧ್ಯತೆ ಇರುತ್ತೆ, ಅಲ್ಲಿ ಎಚ್ಚರಿಕೆ ವಹಿಸಬೇಕು. ಇನ್ನು ಒಂದು ವೇಳೆ ರಾಹು ವೃಷಭ ಲಗ್ನದವರಿಗೆ ಹೇಗೆ ಇರುತ್ತಾನೆ, ಹೇಗೆ ಫಲಗಳನ್ನು ತೋರಿಸ್ತಾ ಇರ್ತಾನೆ ಅಂತ ನಾವು ನೋಡೋದಾದರೆ, ವೃಷಭ ಲಗ್ನಕ್ಕೆ ರಾಹು 10ನೇ ಮನೆ. ಅದಕ್ಕೆ ರಾಹು 10ನೇ ಮನೆಯಲ್ಲಿದ್ದಾಗ, ಅಂದರೆ ವೃಷಭ ಲಗ್ನದವರಿಗೆ 10ನೇ ಮನೆ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಪ್ರಮೋಷನ್ ಸಿಗುತ್ತೆ, ಮತ್ತು ಉದ್ಯೋಗದಲ್ಲಿ ಬಹಳ ಎತ್ತರಕ್ಕೆ ಹೋಗುವಂಥ, ಮುಂದಕ್ಕೆ ಹೋಗುವಂಥ ಸಾಧ್ಯತೆಗಳಿರುತ್ತೆ. ಮತ್ತು ಅವನೇನು ಒಂದು ಇಚ್ಛೆ ಪಟ್ಟಿದ್ನೋ ಆ ಇಚ್ಛೆಯನ್ನು ಈಡೇರಿಸ್ಕೊಳ್ಳೋದಕ್ಕೆ ಬಹಳ ಒಳ್ಳೆಯ ಅವಕಾಶ ಇರುತ್ತೆ. ಈಗ ಕೆಲವರು ಇನ್ಕ್ರಿಮೆಂಟ್ ಬಯಸ್ತಾ ಇದ್ದರೆ ಅವರಿಗೆ ಇನ್ಕ್ರಿಮೆಂಟ್ ಆಗುತ್ತೆ, ಅಥವಾ ಪದವಿಯಲ್ಲಿಯೂ ಸಹಿತ ಒಂದು ಉನ್ನತವಾದಂತಹ ಪದವಿ ಅವರಿಗೆ ಲಭ್ಯ ಆಗುತ್ತೆ. ಜೊತೆಗೆ ಕೆಲವರಿಗೆ ಬಹಳಷ್ಟು ಹೆಸರು, ಕೀರ್ತಿ, ಯಶಸ್ಸು ಸಿಗ್ಬೋದು. ಅದರಲ್ಲಂತೂ ಪೊಲಿಟಿಕಲ್ ಫೀಲ್ಡಲ್ಲಿ ಇರೋರಿಗೆ ಏನಾದರೂ ಒಂದು ಕೀರ್ತಿಯನ್ನು ಅಥವಾ ಯಾವುದಾದ್ರೂ ಒಂದು ಕೆಲಸವನ್ನು ದೊಡ್ಡದಾದಂಥದ್ದನ್ನು ಮಾಡಬೇಕು ಅಂತಂದರೆ ಇಂಥ ಒಂದು ಸಂದರ್ಭ ಒಂದು ಒಳ್ಳೆಯ ಸಂದರ್ಭ ಅಂತ ಹೇಳ್ಬೋದು. ಅವರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಯಶಸ್ಸು, ಸ್ಥಾನಮಾನ, ಹೆಸರು, ಕೀರ್ತಿ ಸಿಗುತ್ತೆ. ಆದರೆ ಇದೇ ಸಮಯದಲ್ಲಿ ಏನಾದ್ರೂ ಒಂದು ವೇಳೆ ಬೇರೆ ಬೇರೆ ಅನ್ಯ ಮಾರ್ಗದ ಮೂಲಕ ಪ್ರಯತ್ನಗಳನ್ನು ಪಟ್ಟಿದ್ದಲ್ಲಿ, ಅಂದರೆ ಕಾನೂನಿಗೆ ವಿರುದ್ಧವಾದಂಥ ಮಾರ್ಗದಲ್ಲಿ ಪ್ರಯತ್ನ ಪಟ್ಟಿದ್ದರೆ ಆಗ ಅಂಥವರಿಗೆ ಮೋಸ ಆಗುವಂಥ ಸಾಧ್ಯತೆ, ಅಂದರೆ ತಮ್ಮ ಒಂದು ಪದವಿಯನ್ನು ಕಳೆದುಕೊಂಡು ಅತ್ಯಂತ ಕೆಳಸ್ಥಿತಿಗೆ ಬರುವಂಥ ಸಾಧ್ಯತೆಗಳು ಸಹಿತ ಇರುತ್ತೆ. ಅದರಲ್ಲಿಯೂ ಎಸ್ಪೆಷಲಿ ರಾಹು ಒಂದು ದಶ ಮುಗಿತಾ ಇರೋ ಸಂದರ್ಭ ಇದ್ರಂತೂ ಅಂಥ ಒಂದು ಪರಿಸ್ಥಿತಿಯನ್ನು ಎದುರಿಸಬೇಕಾಗತ್ತೆ. ಅದಕ್ಕೆ ಬಹಳ ಎಚ್ಚರವಾಗಿ ಹೆಜ್ಜೆಯನ್ನು ಇಡಬೇಕು. ಇನ್ನು ರಾಹು ಮಿಥುನ ಲಗ್ನದವರಿಗೆ 9ನೇ ಮನೆಯಲ್ಲಿ ಇರ್ತಾನೆ. ಮಿಥುನ ಲಗ್ನ ಒಂದು ವೇಳೆ ಯಾರದ್ದಿದೆಯೋ ಅವರಿಗೆ ಮುಖ್ಯವಾಗಿ ಅಲ್ಲಿ ಸ್ವಲ್ಪ ಗಮನಿಸಬೇಕು. ಯಾಕೆ ಅಂತಂದರೆ ಧರ್ಮದ ಪ್ರತಿಯಾಗಿ ಭಾವನೆಗಳಿಗಿಂತ ಧರ್ಮದ ವಿರುದ್ಧದ ಭಾವನೆಗಳು, ಅಂದರೆ ತಾನು ತುಂಬ ಮಾಡರ್ನ್ ಅನ್ನುವಂಥ ಭಾವನೆ, ಈ ಒಂದು ಧರ್ಮ ಸಂಪ್ರದಾಯಗಳು ಅಥವಾ ಇದೆಲ್ಲ ನಾನು ನಂಬೋದಿಲ್ಲ ಅನ್ನುವಂಥ ಭಾವನೆಗಳು ಇದ್ದಕ್ಕಿದ್ದಂತೆಯೇ ವ್ಯಕ್ತಿಯಲ್ಲಿ ಹುಟ್ಕೊಳ್ಬೋದು. ಅಥವಾ ಅದನ್ನು ಒಂದು ಖಂಡಿಸುವಂತಹ ಅಥವಾ ಆ ಒಂದು ಗೆರೆಯನ್ನು, ಬಾರ್ಡ್ರಿಯನ್ನು ದಾಟುವಂತಹ ಒಂದು ಆಲೋಚನೆಯನ್ನು ಮಾಡ್ಬೋದು. ಇದರ ಜೊತೆಯಲ್ಲಿ ಹಿರಿಯ ವ್ಯಕ್ತಿಗಳಿಗೆ ಅಥವಾ ವೃದ್ಧರಿಗೆ ಅಥವಾ ತಂದೆಗೆ ಅಗೌರವ ತೋರಿಸುವಂತಹ ಸಂದರ್ಭಗಳು ಎದುರಾಗುತ್ತೆ. ಜೊತೆಗೆ ತಂದೆಯ ಜೊತೆ ವಾದ ವಿವಾದ ಘರ್ಷಣೆಗಳು ಅಲ್ಲಿ ಹುಟ್ಟಾಕು ಏನೋ ಒಂದು ಸಂದರ್ಭ ಬರ್ಬೋದು, ಆ ರೀತಿ ಅಲ್ಲಿ ಹುಟ್ಕೊಳ್ಳುವಂಥ ಸಾಧ್ಯತೆಗಳು ಇರುತ್ತೆ. ಜೊತೆಗೆ ಬಹಳ ಒಂದು ಲಾಂಗ್ ಟ್ರಿಪ್ ಮಾಡುವಂತಹ ಒಂದು ಅವಕಾಶಗಳು ಅಥವಾ ಪ್ಲ್ಯಾನನ್ನು ಹಾಕ್ಕೊಂಡಿದ್ರೆ ಅದು ಕೂಡ ಸಂಭವಿಸುತ್ತೆ. ಆದರೆ ಇಲ್ಲಿ ಬಹಳ ಒಂದು ಎಚ್ಚರಿಕೆಯನ್ನು ವಹಿಸಬೇಕು. ಒಂದು ಹಿರಿಯರ ಜೊತೆ ಅಥವಾ ತಂದೆಯ ಜೊತೆಗೆ ಅಥವಾ ಧರ್ಮದ ವಿಷಯದಲ್ಲಿ ಬಹಳಷ್ಟು ಘರ್ಷಣೆಯನ್ನು ಮಾಡಿಕೊಂಡು ಬಹಳಷ್ಟು ಒಂದು ಅಪಕೀರ್ತಿಗೆ ಪಾತ್ರ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಇನ್ನು ಒಂದು ವೇಳೆ ಕರ್ಕ ಲಗ್ನದವರಿಗೆ ರಾಹುವಿನ ಗೋಚಾರ ಫಲ ಹೇಗಿರುತ್ತೆ? ಆಗ ರಾಹು ಏನಾಗಿರ್ತಾನೆ, 8ನೇ ಒಂದು ಮನೆಯಲ್ಲಿರ್ತಾನೆ. ಕರ್ಕ ಲಗ್ನದವರಿಗೆ ಒಂದು ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ ಬಹಳಷ್ಟು ತೊಂದರೆ ಆಗುತ್ತೆ. ಯಾಕೆ ಅಂತಂದರೆ ರಾಹುವಿನ ಒಂದು ಗೋಚಾರ 8ನೇ ಮನೆಯಾದರೆ ಅದು ಅಷ್ಟೊಂದು ಉತ್ತಮವಲ್ಲ. ಯಾಕೆ ಅಂತಂದರೆ ಕರ್ಕ ಒಂದು ಸೂಕ್ಷ್ಮವಾದಂತಹ ಮನೆಯೂ ಹೌದು, ಭಾಳ ಸೆನ್ಸಿಟಿವ್. ಯಾಕೆ ಅಂತಂದರೆ ಅದು ಮೂಲತಃ ಚಂದ್ರ ಅದಕ್ಕೆ ಅಧಿಪತಿ. ಅದಕ್ಕೆ ಕರ್ಕ ಲಗ್ನದವರಿಗೆ ರಾಹುವಿನ ಗೋಚಾರ ಫಲ ಬಹಳಷ್ಟು ಶಾರೀರಿಕ ತೊಂದರೆಯನ್ನು ಒಡ್ಡುತ್ತೆ. ಒಂದು ವೇಳೆ ಡಿಪ್ರೆಷನಲ್ಲಿದ್ದವರಿಗೆ ಅಥವಾ ಮಾನಸಿಕವಾಗಿ ಬಹಳ ಕುಗ್ಗಿದಂಥವರಿಗೆ ಅಥವಾ ಬಹಳಷ್ಟು ಕೆಟ್ಟ ಆಲೋಚನೆಗಳನ್ನು ತಲೆಯಲ್ಲಿ ಆಲ್ರೆಡಿ ಬರ್ತಾ ಇದ್ದರೆ ಈ ರಾಹುವಿನ ಟ್ರಾನ್ಸಿಟ್ ಅವರಿಗೆ ಬಹಳಷ್ಟು ಮಾರಕ ಆಗ್ಬೋದು. ಅದಕ್ಕೆ ಬಹಳ ಒಂದು ಪ್ರಾರಂಭಿಕ ಹಂತದಲ್ಲಿಯೇ ಸೂಕ್ತವಾದಂತಹ ವ್ಯಕ್ತಿಗಳನ್ನು ಜೊತೆಗೆ ಮಾತನಾಡಿ ತಮ್ಮ ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋದು ಒಳ್ಳೆಯದು. ಅಲ್ಲದೆಯೇ ಒಂದು ವೇಳೆ ವ್ಯಕ್ತಿ ಯಾರಿಗೂ ತಿಳಿಯದಂತೆಯೇ ಅನ್ಯ ವ್ಯವಹಾರಗಳನ್ನು ಮಾಡ್ತಾ ಇದ್ದರೆ, ಅದು ಸಂಬಂಧದಲ್ಲಿಯೇ ಇರ್ಬೋದು ಅಥವಾ ಹೊರಗಡೆ ವ್ಯವಹಾರದಲ್ಲಿ ಇರ್ಬೋದು, ಅಂತಹ ಸಂದರ್ಭದಲ್ಲಿ ಒಂದು ವೇಳೆ ಸಿಕ್ಕ ಹಾಕ್ಕೊಂಡು ಬಹಳಷ್ಟು ಹೆಸರನ್ನು ಕಳೆದುಕೊಳ್ಳುವಂತಹ ಸಂದರ್ಭ ಎದುರಾಗ್ಬೋದು. ಜೊತೆಗೆ ವ್ಯಕ್ತಿ ನಾನಾ ರೀತಿಯ ಚಟುವಟಿಕೆಗಳಲ್ಲಿ, ಅದು ಹಿಂಸಾತ್ಮಕ ಇರ್ಬೋದು, ಅದು ಕೊಲೆ ಇರ್ಬೋದು, ಅಥವಾ ಬೇರೆಯವರಿಗೆ ಮೋಸ ಮಾಡೋದಿರ್ಬೋದು, ಅಥವಾ ಯಾವುದೇ ರೀತಿಯ ಅನ್ಯ ಚಟುವಟಿಕೆಗಳಲ್ಲಿ, ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಕೊಂಡು ತಮ್ಮ ಜೀವನವನ್ನೇ ಹಾಳು ಮಾಡಿಕೊಳ್ಳುವಂತಹ ಸಂದರ್ಭಗಳು ಅಲ್ಲಿ ಎದುರಾಗ್ಬೋದು. ಅಥವಾ ಕೆಲವರು ಒಂದು ಸೋಗಿನಲ್ಲಿ ಬಂದು ಮೋಸ ಮಾಡಿ ದುಡ್ಡನ್ನು ಸಹಿತ ಎಲ್ಲವನ್ನ ದೋಚ್ಕೊಂಡು ಹೋಗುವಂಥದ್ದು, ಅಥವಾ ಮೋಸ ಮಾಡಿ ಎಲ್ಲವನ್ನ ಕಳೆದುಕೊಂಡು ನಿಲ್ಲಬೇಕಾದಂತಹ ಪರಿಸ್ಥಿತಿನೂ ಎದುರಾಗ್ಬೋದು. ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರಿಕೆಯಲ್ಲಿರೋದು ಉತ್ತಮ. ಸಿಂಹ ಲಗ್ನ ಇದ್ದರೆ ರಾಹುವಿನ ಗೋಚಾರ ಕುಂಭದಲ್ಲಿ ಇರುತ್ತೆ. ಆಲ್ರೆಡಿ 1.5 ವರ್ಷಗಳ ಕಾಲ ರಾಹು ಅಂತೂ ಅಲ್ಲಿ ಇರ್ತಾನೆ. ಕುಂಭದಲ್ಲಿ ರಾಹು ಇದ್ದಾಗ ಇವರಿಗೆ ಅದು ಏಳನೇ ಮನೆ ಆಗತ್ತೆ. ಏಳನೇ ಮನೆಯಲ್ಲಿ ಏಳನೇ ಮನೆ ಆಗೋದ್ರಿಂದ ಪತ್ನಿ ಜೊತೆಗೆ ಸ್ವಲ್ಪ ಕಲಹ ಪ್ರಾರಂಭ ಆಗತ್ತೆ. ಮತ್ತು ಯಾವತ್ತು ನಂದು, ನಾನು, ನಂದೇ ಶ್ರೇಷ್ಠ ಅನ್ನುವಂಥ ವಿಚಾರಗಳು ಅಲ್ಲಿ ಉದ್ಭವ ಆಗುತ್ತೆ. ಪತ್ನಿ ಅಥವಾ ಪತಿಯ ಮೇಲೆ ಡಾಮಿನೇಟ್ ಮಾಡ್ಬೋದು. ಜೊತೆಗೆ ಬಿಸ್ನೆಸ್ ವ್ಯವಹಾರದಲ್ಲಿನೂ ಬಿಸ್ನೆಸ್ ಪಾರ್ಟ್ನರ್ ಜೊತೆಗೆ ಕಲಹಗಳು ಏರ್ಪಡ್ಬೋದು, ಬಿಸ್ನೆಸ್ ಲಾಸಸ್ ಆಗ್ಬೋದು, ಮತ್ತು ಅವರಿಂದ ಬೇರ್ಪಡುವಂತಹ ಸ್ಥಿತಿ, ಆಲ್ರೆಡಿ ಅಲ್ಲಿ ಏನಾದರೂ ನೆಗೆಟಿವ್ ವಾತಾವರಣ ನಿರ್ಮಾಣ ಆಗ್ತಾ ಇದ್ದರೆ ಅವರಿಂದ ಬೇರ್ಪಡುವಂತಹ ಸ್ಥಿತಿ ಅಥವಾ ಪತಿ ಅಥವಾ ಪತ್ನಿಯಿಂದ ಬೇರ್ಪಡುವಂತಹ ಸ್ಥಿತಿ ನಿರ್ಮಾಣ ಆಗ್ಬೋದು. ಅದಕ್ಕೆ ಬಹಳ ಎಚ್ಚರಿಕೆಯನ್ನು ವಹಿಸಿ ಸೂಕ್ಷ್ಮವಾಗಿ ಈ ಸ್ಥಿತಿಯನ್ನು ತಿಳಿಗೊಳಿಸ್ಕೊಳ್ಳೋದು ಉತ್ತಮ. ಕನ್ಯಾ ಲಗ್ನ ಇದ್ದರೆ ಅಲ್ಲಿ ನಾವು ನೋಡ್ತೀವಿ ಅದು ಆರನೇ ಮನೆ ಆಗುತ್ತೆ. ಇಲ್ಲಿ ರಾಹುವಿನ ಒಂದು ಇನ್ಫೆಕ್ಷನ್ ಬರುವಂತಹ ಸಾಧ್ಯತೆ, ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಿರ್ಬೋದು, ಅಲರ್ಜಿ ಆಗಿರ್ಬೋದು, ಅಥವಾ ಡಯಾಗ್ನೋಸ್ ಮಾಡಿದರೂ ಗೊತ್ತಾಗಲ್ಲ ಇದು ಯಾವುದು ಕಾಯಿಲೆ ಅಂತ, ಅಂತಹ ಒಂದು ಕಾಯಿಲೆ ಬರುವಂತಹ ಸಂದರ್ಭ ಸನ್ನಿವೇಶ ನಿರ್ಮಾಣ ಆಗುತ್ತೆ. ಜೊತೆಗೆ ಕೋರ್ಟ್ ಕೇಸ್ ಇದ್ದರೆ ತುಂಬ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಆದರೆ ರಾಹುವಿಗೆ ಅದು ಆರನೇ ಮನೆ ಆಗೋದ್ರಿಂದ ಕುಂಭ ಇದು ಸ್ವಲ್ಪ ಶತ್ರುಗಳ ಮೇಲೆ ವಿಜಯವನ್ನು ತಂದುಕೊಡುತ್ತೆ.
ಸ್ವಲ್ಪ ಕಾಯಿಲೆನ ತರುತ್ತೆ, ಆದರೆ ಶತ್ರುಗಳು ಎದುರಿಗೆ ನಿಲ್ಲಕ್ಕಾಗಲ್ಲ, ಶತ್ರುಗಳು ಸೋಲ್ತಾರೆ. ಜೊತೆಗೆ ಬಹಳಷ್ಟು ಹಣವನ್ನು ವ್ಯಕ್ತಿ ಗಳಿಸ್ತಾನೆ. ಮತ್ತು ಈ ಸಂದರ್ಭದಲ್ಲಿ ವ್ಯಕ್ತಿ ತುಂಬ ಬ್ಯುಸಿ ಆಗ್ತಾನೆ. ಗೊತ್ತಿಲ್ಲ, ನಾನು ಇಷ್ಟುವರೆಗೆ ಆರಾಮಾಗಿದ್ದೆ, ಈಗ ಯಾಕೋ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ, ಯಾಕೋ ಕೆಲಸಗಳು ತುಂಬ ಜಾಸ್ತಿ ಆಗಿಬಿಟ್ಟಿದೆ ಅಂತ ವ್ಯಕ್ತಿ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅಲ್ಲದೆಯೇ ಒಂದು ವೇಳೆ ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಇರ್ಬೋದು ಅಥವಾ ಏನಾದರೂ ಕಾಂಪಿಟಿಷನ್ ಇರ್ಬೋದು, ವ್ಯಕ್ತಿ ವಿಜಯ ಗಳಿಸುವಂಥ ಸಾಧ್ಯತೆ ಅತಿ ಹೆಚ್ಚಾಗಿ ಇರುತ್ತೆ. ಒಂದು ವೇಳೆ ಅಲ್ಲಿ ತುಲಾ ಲಗ್ನ ಇದ್ದರೆ ಅದು ಐದನೇ ಮನೆ ಆಗುತ್ತೆ ರಾಹುವಿಗೆ. ಅದಕ್ಕೆ ಅಂದರೆ ಕುಂಭ ಅಲ್ಲಿ ಐದನೇ ಮನೆ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಇಲ್ಲಿ ಒಂದು ವಿಷಯವನ್ನು ಗಮನಿಸಬೇಕು. ಯಾರ್ದಾರೋ ಜೊತೆ ಪ್ರೀತಿ ಪ್ರೇಮ ಇದ್ದರೆ, ಅಂದರೆ ಯಂಗ್ಸ್ಟರ್ಸ್ ಇರ್ಬೋದು ಅಥವಾ ಮದುವೆ ಆಗಬೇಕು, ಮುಂದೆ ಯಾರನ್ನೋ ನಾನು ಪ್ರೀತಿಸ್ತಾ ಇದ್ದೀನಿ ಮದುವೆ ಆಗಬೇಕು ಅಂತಂದರೆ ಅದು ಅಂತರ್ಜಾತೀಯ ಒಂದು ವಿವಾಹಗಳಾದರೆ ನಡೆಯುವಂಥ ಸಾಧ್ಯತೆ ಇರುತ್ತೆ. ಅಥವಾ ಓಡಿ ಹೋಗಿ ಮದುವೆ ಆಗುವಂಥದ್ದು, ಪ್ರೀತಿಸಿದವರ ಜೊತೆಗೆ ಮುಂದುವರಿಯುವಂಥದ್ದು ಇರುತ್ತೆ. ಆದರೆ ಇಲ್ಲಿ ಎಚ್ಚರಿಕೆ ವಹಿಸಬೇಕು. ಇಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಮನೆಯವರ ವಿರೋಧ, ತೀವ್ರ ವಿರೋಧವನ್ನು ಎದುರಿಸಬೇಕಾದಂಥ ಸಂದರ್ಭಗಳು ಬರುತ್ತೆ. ಜೊತೆಗೆ ಮಕ್ಕಳಿದ್ದರೆ ಮಕ್ಕಳ ಜೊತೆಗೆ ಸ್ವಲ್ಪ ಜಗಳಗಳು ಆಗತ್ತೆ. ಅಲ್ಲದೆ ಸ್ಪೋರ್ಟ್ಸ್ ಫೀಲ್ಡಲ್ಲಿ ಯಾರಾದರೂ ಇದ್ದರೆ ಸ್ಪೋರ್ಟ್ಸ್ ಫೀಲ್ಡಲ್ಲಿ ಸ್ವಲ್ಪ ಏನಾದರೂ ಪೆಟ್ಟು ಮಾಡಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಏನಾದರೂ ಇಂಜುರಿ ಆಗ್ಬೋದು, ಚಿಕ್ಕ ಪುಟ್ಟದ್ದು ಆಗುತ್ತೆ, ಭಾಳ ದೊಡ್ಡದೇನಾಗಲ್ಲ. ಆದರೆ ಕಲೆಯ ಒಂದು ಫೀಲ್ಡಲ್ಲಿರುವಂಥವರು ಭಾಳ ಎಚ್ಚರಿಕೆಯನ್ನು ವಹಿಸಬೇಕು. ಯಾಕೆ ಅಂತಂದರೆ ಯಾರಿಂದನಾದರೂ ಮೋಸ ಅಥವಾ ಅಲ್ಲಿ ಕಲಾತ್ಮಕ ಜಗತ್ತಿನಲ್ಲಿ ಬೇರೆಯವರ ಜೊತೆಗೆ ಘರ್ಷಣೆ, ಮೋಸ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಇನ್ನು ಒಂದು ವೇಳೆ ವೃಶ್ಚಿಕ ಲಗ್ನ ಆದರೆ ಅವರಿಗೆ ರಾಹು ಇರುವಂತಹ ಸ್ಥಾನ, ಅಂದರೆ ಗೋಚಾರ ಆಗಿರುವಂತಹ ಸ್ಥಾನ ನಾಲ್ಕನೇ ಮನೆಯಾಗಿರೋದ್ರಿಂದ ಅಲ್ಲಿ ಕುಟುಂಬದಲ್ಲಿ ಕಲಹಗಳು ಏರ್ಪಡುತ್ತೆ. ಬಹಳ ಒಂದು ಎಚ್ಚರಿಕೆಯಲ್ಲಿ ಇರಬೇಕಾದಂಥ ಇನ್ನೊಂದು ಸಂದರ್ಭ ಈ ಬ್ಲ್ಯಾಕ್ ಮ್ಯಾಜಿಕ್ ಇರ್ಬೋದು ಅಥವಾ ಏನಾದರೂ ನೆಗೆಟಿವ್ ಎನರ್ಜಿಗಳ ಪ್ರಯೋಗ ಅವ್ರ ಮೇಲೆ ಆಗತ್ತೆ. ಯಾಕೆ ಅಂತಂದರೆ ಒಂದು rahu dasha ಅಥವಾ ಭುಕ್ತಿ ನಡೀತಾ ಇರುತ್ತೆ, ಜೊತೆಯಲ್ಲಿ ನಾಲ್ಕನೇ ಮನೆ ಕೂಡ ಆಗಿರುತ್ತೆ ರಾಹುವಿನ ಒಂದು ಗೋಚಾರ. ಅಲ್ಲದೆಯೇ ಏನಾದರೂ ಮನೆಯನ್ನು ಕಟ್ಟೋದಕ್ಕೆ ಪ್ರಾರಂಭ ಮಾಡಿದ್ದಿದ್ರೆ ವರ್ಕರ್ಸ್ ಜೊತೆಗೆ ಜಗಳ ಅಥವಾ ಏನಾದರೂ ಕಾಂಟ್ರಾಕ್ಟರ್ಸ್ ಜೊತೆಗೆ ಜಗಳ, ಈ ರೀತಿಯಲ್ಲಿ ಒಟ್ಟಿನಲ್ಲಿ ಹೆಚ್ಚಿನ ಮಟ್ಟದ ಕಲಹಗಳು ನಾಲ್ಕನೇ ಮನೆಗೆ ಸಂಬಂಧಪಟ್ಟಂತೆ ಆಗುತ್ತೆ. ಶಿಕ್ಷಣ ಕ್ಷೇತ್ರದಲ್ಲಿ ಅಲ್ಲಿ ತನ್ನ ಶಿಕ್ಷಣವನ್ನು ಬದಲಿಸ್ತಕ್ಕಂಥ, ಅಂದರೆ ದಿಶೆಯನ್ನು ಬದಲಿಸ್ತಕ್ಕಂಥ, ಇದನ್ನು ಓದ್ತಾ ಇರ್ತಾರೆ, ನನಗಿದು ಬೇಡ ಅಂತ ಬೇರೆ ಒಂದು ಫೀಲ್ಡನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಸಂದರ್ಭಗಳು ಇರುತ್ತೆ. ಇನ್ನು ರಾಹು ಒಂದು ವೇಳೆ ಈ ಧನುರ್ ಲಗ್ನಕ್ಕೆ ಬಂದಾಗ ಅಲ್ಲಿ ನಾವು ನೋಡಿದ್ರೆ ಧನುರ್ ಲಗ್ನದಿಂದ ಕುಂಭ ಎಷ್ಟನೇ ಮನೆ ಆಗುತ್ತೆ? ಮೂರನೇ ಮನೆ ಆಗುತ್ತೆ. ಧನುರ್ ಲಗ್ನದವರಿಗೆ ಇದು ಸಂಬಂಧಿಸಿ ರಾಹು ಧನುರ್ ಲಗ್ನದವರಿಗೆ ಸ್ವಲ್ಪ ಪ್ರಯತ್ನಕ್ಕೆ ಯಶಸ್ಸನ್ನು ಕೊಡ್ತಾನೆ. ಮೀಡಿಯಾದವರಿಗೆ ತುಂಬ ಅತ್ಯುತ್ತಮವಾದಂತಹ ರಿಸಲ್ಟು, ಅಥವಾ ಈ ಬ್ರೋಕರ್ಸ್ ಇರ್ತಾರೆ ಅವರಿಗೂ ಸಹಿತ ಒಳ್ಳೆಯ ರಿಸಲ್ಟು, ಅಥವಾ ಈ ಒಂದು ಏನಾದರೂ ಪಾಲಿಸೀಸ್ಗಳನ್ನು ಮಾಡುವಂಥವರಿಗೆ ಅಥವಾ ಏನಾದರೂ ದಲ್ಲಾಳಿ ಕೆಲಸವನ್ನು ಮಾಡುವಂಥವರಿಗೂ ಒಂದು ಒಳ್ಳೆಯ ರಿಸಲ್ಟ್ ಇರುತ್ತೆ. ಜೊತೆಗೆ ಮೀಡಿಯಾ ಫೀಲ್ಡಲ್ಲಿ ಅಥವಾ ಜರ್ನಲಿಸಮ್ ಫೀಲ್ಡಲ್ಲಿ ಇರೋರಿಗೆ ಅತ್ಯುತ್ತಮವಾಗಿ ಯಶಸ್ಸು ಸಿಗುತ್ತೆ. ಜೊತೆಗೆ ಶಾರ್ಟ್ ಟ್ರಾವೆಲನ್ನು ವ್ಯಕ್ತಿ ಮಾಡ್ಬೋದು. ಭಾಳ ಸಮಯದಿಂದ ಅಂದ್ಕೊಂಡಿದ್ದೆ ಯಾಕೋ ಅಲ್ಲಿಗೋಗ್ಬೇಕು ಇಲ್ಲಿಗೋಗ್ಬೇಕು ಎಲ್ಲಿಗೂ ಹೋಗೋಕ್ಕಾಗ್ತಿಲ್ಲ ಅಂತಂದರೆ ಈ ಒಂದು ಸಂದರ್ಭದಲ್ಲಿ ಪ್ರಯಾಣವನ್ನು ಬೆಳೆಸುವಂತಹ ಒಂದು ಅವಕಾಶ ಲಭ್ಯ ಆಗುತ್ತೆ. ಶಾರ್ಟಾಗಿ ಎಲ್ಲಾದ್ರೂ ಒಂದು ಟೂರಿಸ್ಟ್ ಪ್ಲೇಸು ಅಂತಲ್ಲ, ಏನೋ ಒಂದು ಒಳ್ಳೆ ಪ್ಲೇಸಿಗೆ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ರೆ ಅದು ಆಗತ್ತೆ. ಇಲ್ಲಿ ಒಂದು ವೇಳೆ ಬಾಂಧವ್ಯಗಳು ಅಣ್ಣ ತಮ್ಮಂದರ ಜೊತೆಗೆ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಇನ್ನು ರಾಹು ಕುಂಭ ಒಂದು ರಾಶಿಯಲ್ಲಿದ್ದಾಗ ಒಂದು ವೇಳೆ ಮಕರ ಲಗ್ನ ಆಗಿದ್ದಿದ್ರೆ ಮಕರ ಲಗ್ನದವರಿಗೆ ರಾಹು gochar phala ಅತ್ಯುತ್ತಮ ಫಲ ಕೊಡುತ್ತೆ, ಇನ್ನೊಂದು ಸ್ವಲ್ಪ ಕೆಟ್ಟ ಫಲವನ್ನು ಕೊಡುತ್ತೆ. ಅತ್ಯುತ್ತಮ ಫಲ ಏನಂತಂದರೆ ರಾಹುವಿನಿಂದ ಅಪಾರ ಹಣ ಸಿಗುತ್ತೆ, ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಾಗುತ್ತೆ, ಜೊತೆಗೆ ಒಳ್ಳೊಳ್ಳೆಯ ಒಂದು ಆಹಾರಗಳನ್ನು ತಿನ್ನುವಂತಹ ಒಂದು ಸುಯೋಗ ಒದಗಿ ಬರುತ್ತೆ. ಜೊತೆಗೆ ಇಲ್ಲಿ ಮಾತಿನಿಂದ ಕಲಹಗಳು ಉಂಟಾಗ್ಬೋದು, ಜೊತೆಗೆ ಫುಡ್ ಪಾಯ್ಸನ್ ಆಗುವಂಥ ಸಾಧ್ಯತೆಗಳೇ ಇರುತ್ತೆ. ಅದಕ್ಕೆ ಸಿಕ್ಕಾಗೆ ತಿನ್ನಬಾರ್ದು, ಈ ಒಂದು ಸಮಯದಲ್ಲಿ ಎಚ್ಚರಿಕೆಯಲ್ಲಿ ಇರಬೇಕು. ಜೊತೆಗೆ ಕುಟುಂಬದವರೊಂದಿಗೆ ಬಹಳಷ್ಟು ಕಲಹಗಳು ಏರ್ಪಡುವಂತಹ ಸಾಧ್ಯತೆಗಳು ಇರುತ್ತೆ. ಒಂದು ರೀತಿಯಲ್ಲಿ ಹಣ ಲಭ್ಯ ಆಗ್ತಾ ಇರುತ್ತೆ, ಇನ್ನೊಂದು ರೀತಿಯಲ್ಲಿ ಸಂಬಂಧಗಳು ಮತ್ತು ಆರೋಗ್ಯದ ದೃಷ್ಟಿಯಲ್ಲಿ ಬಹಳ ಕೇರ್ಫುಲ್ ಆಗಿರೋದು ಒಳ್ಳೆಯದು. ಹೀಗೆ 12 ರೀತಿಯ ವಿವಿಧ ಲಗ್ನಗಳಿಗೆ ರಾಹು gochar phala ಹೀಗಿರುತ್ತೆ. ಇದರಲ್ಲಿ ದಶಾ ಮತ್ತು ಭುಕ್ತಿ ಇವು ಸಹಿತ ಬಹಳ ಇಂಪಾರ್ಟೆಂಟು. ಅದರ ಒಂದು ಅನ್ನು ದಶಾಭುಕ್ತಿಯ ಫಲಗಳನ್ನು ಗಮನದಲ್ಲಿಟ್ಕೊಂಡು, ಜೊತೆಗೆ ಈ ಒಂದು ಟ್ರಾನ್ಸಿಟ್ ಫಲವನ್ನು ಗಮನದಲ್ಲಿಟ್ಕೊಂಡು ನಾವು ಪ್ರಿಡಿಕ್ಷನ್ ಮಾಡಿದಾಗ ಆ ವ್ಯಕ್ತಿಗೆ ಏನು ಫಲ ಸಿಗ್ಬೋದು ಅನ್ನುವಂಥದ್ದನ್ನು ನಾವು ಅಲ್ಲಿ ಪ್ರೆಡಿಕ್ಟ್ ಮಾಡ್ಬೋದು. ಇದಾಗಿತ್ತು ರಾಹು gochar phala. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭ ಮಸ್ತು. ಧನ್ಯವಾದಗಳು.